ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಆಪತ್ಕಾಲದಲ್ಲಿ ಬ್ರಾಹ್ಮಣರು ಅನುಷ್ಠಿಸಬಹುದಾದ ಧರ್ಮಗಳನ್ನು ಭೀಷ್ಮನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ 28ನೆಯ ಅಧ್ಯಾಯಕ್ಕೆ ಸ್ವಾಗತ. ತಾತ, ಆಪತ್ಕಾಲದಲ್ಲಿ ಬ್ರಾಹ್ಮಣನು ರಾಜಧರ್ಮವನ್ನು ಅವಲಂಬಿಸಿ ಜೀವಿಸಬಹುದೆಂದು ಹೇಳಿದೆಯಷ್ಟೇ. ಹಾಗೆಯೇ ಬ್ರಾಹ್ಮಣನು ಕಷ್ಟಕ್ಕೊಳಗಾದಾಗ ವೈಶ್ಯ ಧರ್ಮವನ್ನು ಕೈಗೊಳ್ಳಬಹುದೇ? ಇದನ್ನು ನನಗೆ ತಿಳಿಸಬೇಕು ಎನ್ನಲು ಭೀಷ್ಮನು ಹೇಳುತ್ತಾನೆ, ಕ್ಷತ್ರಿಯ ಧರ್ಮದಲ್ಲಿಯೂ ತನಗೆ ಬದುಕಿಲ್ಲದೆ ಕಷ್ಟಕ್ಕೆ ಸಿಕ್ಕಿದ ಸಂದರ್ಭದಲ್ಲಿ ಮಾತ್ರ ಬ್ರಾಹ್ಮಣನು ಕೃಷಿ ಗೋರಕ್ಷಣೆಗಳೆಂಬ ವೈಶ್ಯ ಧರ್ಮದಿಂದ ಜೀವಿಸಬಹುದು ಎಂದನು. ಆಗ ಯುಧಿಷ್ಠಿರನು, ಭರತಶ್ರೇಷ್ಠ, ವೈಶ್ಯ ಧರ್ಮವನ್ನು ಅವಲಂಬಿಸಿ ಜೀವಿಸುವ ಬ್ರಾಹ್ಮಣನು ಎಂತಹ ವಸ್ತುಗಳನ್ನು ಮಾರಬಹುದು? ಅವನಿಗೆ ಯಾವ ವ್ಯಾಪಾರದಿಂದ ಸದ್ಗತಿಗೆ ಭಂಗವಿಲ್ಲವೋ ಅದನ್ನು ತಿಳಿಸಬೇಕು ಎಂದು ಕೇಳಲು ಭೀಷ್ಮನು ಹೇಳುತ್ತಾನೆ, ಯುಧಿಷ್ಠಿರ, ಎಷ್ಟೇ ಕಷ್ಟ ಕಾಲವು ಬಂದೊದಗಿದರೂ ಹೆಂಡ, ಉಪ್ಪು, ಎಳ್ಳು, ಕುದುರೆ, ಹಸು, ಎತ್ತು, ಜೇನು, ಮಾಂಸ, ಪಕ್ವಾನ್ನ ಇವುಗಳನ್ನು ಮಾತ್ರ ಬ್ರಾಹ್ಮಣನು ವಿಕ್ರಯಿಸಬಾರದು. ಇದು ಬ್ರಾಹ್ಮಣನಿಗೆ ಮಹಾ ಪಾಪಕೃತ್ಯವು. ಇವುಗಳನ್ನು ಮಾರುವುದರಿಂದ ಬ್ರಾಹ್ಮಣನು ನರಕ ಭಾಗಿಯಾಗುವನು. ಆಡು, ಟಗರು, ಕುದುರೆ, ಪಕ್ವಾನ್ನ ಇವು ನಾಲ್ಕು ಕ್ರಮವಾಗಿ ಅಗ್ನಿ, ವರುಣ, ಸೂರ್ಯ, ಭೂದೇವತೆಗಳೆಂದು ತಿಳಿ. ಇವುಗಳನ್ನು, ಗೋವುಗಳನ್ನು, ಯಾಗವನ್ನು, ಸೋಮರಸವನ್ನು ಬ್ರಾಹ್ಮಣನು ಎಂತಹ ಕಷ್ಟಕಾಲದಲ್ಲಿಯೂ ವಿಕ್ರಯಿಸಬಾರದು. ಪಕ್ವಾನ್ನವನ್ನು ಕೊಟ್ಟು ಪ್ರತಿಯಾಗಿ ಅಕ್ಕಿಯನ್ನು ತೆಗೆದುಕೊಳ್ಳುವುದು ಅನೀತಿ ಎಂದು ಸಾಧುಗಳು ಹೇಳುವರು. ಆದರೆ ಆಹಾರಾರ್ಥವಾಗಿ ನೀವು ಪಕ್ವ ಮಾಡಿರುವ ಅನ್ನವನ್ನು ನಮಗೆ ಕೊಡಿರಿ, ಈ ಅಕ್ಕಿಯನ್ನು ನೀವು ಪಾಕ ಮಾಡಿಕೊಳ್ಳಿರಿ ಎಂದು ಅನ್ಯೋನ್ಯ ಸಮ್ಮತಿಯಿಂದ ಅಕ್ಕಿಗೆ ಬದಲಾಗಿ ಪಕ್ವಾನ್ನವನ್ನು ಪಡೆಯುವುದು ಅಧರ್ಮವೆನಿಸುವುದಿಲ್ಲ. ಯುಧಿಷ್ಠಿರ, ಇದೇ ವಿಷಯದಲ್ಲಿ ಲೋಕದ ನಡತೆಯಲ್ಲಿ ಪ್ರವರ್ತಿಸಿದ ಸನಾತನವಾದ ಒಂದು ಧರ್ಮವನ್ನು ತಿಳಿಸುವೆನು ಕೇಳು. ನಾನು ಇದನ್ನು ಕೊಡುವೆನು, ನೀನು ನನಗೆ ಅದನ್ನು ಕೊಡು ಎಂದು ಬಲಾತ್ಕಾರವಿಲ್ಲದೆ ಪ್ರೀತಿಯಿಂದ ಬದಲಾಯಿಸಿಕೊಳ್ಳುವುದು ಧರ್ಮಯುಕ್ತವೇ. ಋಷಿಗಳಿಗೂ ಇತರರಿಗೂ ವ್ಯವಹಾರಗಳು ಪುರಾತನ ಕಾಲದಿಂದ ಹೀಗೆಯೇ ನಡೆಯುತ್ತಿರುವವು. ಇದು ತಪ್ಪಲ್ಲ ಎಂದನು. ಆಗ ಯುಧಿಷ್ಠಿರನು, ಪ್ರಜೆಗಳೆಲ್ಲರೂ ಸ್ವಧರ್ಮವನ್ನು ಬಿಟ್ಟು ಆಯುಧ ಪಾಣಿಗಳಾಗಿ ನಿಂತಾಗ ರಾಜನ ಬಲವು ಕ್ಷೀಣಿಸುವುದಲ್ಲವೇ? ಆಗ ಅರಸನು ಲೋಕವನ್ನು ರಕ್ಷಿಸಲು ಹೇಗೆ ಶಕ್ತನಾಗುವನು? ಇಂತಹ ಸಮಯದಲ್ಲಿ ರಕ್ಷಿಸಬಲ್ಲವನು ಯಾವನು? ಆಗಿನ ಧರ್ಮವಾವುದು? ಆಗ ಜನರಿಗೆ ಗತಿಯೇನು? ಈ ಸಂದೇಹಗಳನ್ನು ನೀಗಿಸಿ ಧರ್ಮೋಪದೇಶವನ್ನು ಮಾಡಬೇಕು ಎನ್ನಲು ಭೀಷ್ಮನು ಹೇಳುತ್ತಾನೆ, ಯುಧಿಷ್ಠಿರ, ಬ್ರಾಹ್ಮಣಾದಿ ವರ್ಣದವರು ದಾನ, ತಪಸ್ಸು, ಯಾಗ, ಅಹಿಂಸೆ, ಶಾಂತಿ ಈ ಗುಣಗಳುಳ್ಳವರಾಗಿ ರಾಜನ ಕ್ಷೇಮವನ್ನು ನೋಡಬೇಕು. ವೇದಾಧ್ಯಯನ ಬಲವುಳ್ಳ ಬ್ರಾಹ್ಮಣರು ಹಲವು ಬಗೆಯ ಯತ್ನಗಳಿಂದ ದೇವತೆಗಳು ಇಂದ್ರನ ಶ್ರೇಯಸ್ಸನ್ನು ಬಯಸುವಂತೆ ರಾಜನ ಬಲವನ್ನು ವೃದ್ಧಿಗೊಳಿಸಬೇಕು.
ಕ್ಷೀಣಿಸುತ್ತಾ ಬಂದ ಅರಸನ ಬಲವು ಬ್ರಾಹ್ಮಣರಿಂದಲೇ ಉತ್ತಮ ಸ್ಥಿತಿಗೆ ಬರಬೇಕು ಎಂದು ಹೇಳುವರು. ಆದುದರಿಂದ ಜ್ಞಾನಿಯಾದ ಅರಸನು ಬ್ರಾಹ್ಮಣರಿಂದಲೇ ಬಲಶಾಲಿಯಾಗಬೇಕೆಂದು ತಿಳಿಯಬೇಕು. ಅರಸನು ಬಲಾಢ್ಯನಾಗಿ ರಾಜ್ಯ ಕ್ಷೇಮಕ್ಕೆ ಯತ್ನಿಸುವವನಾಗಿದ್ದರೆ ಇತರ ವರ್ಣದವರು ತಮ್ಮ ಕರ್ಮಗಳನ್ನು ನಡೆಸಿ ಅರಸನಿಗೆ ಉತ್ತೇಜನ ಕೊಡುವರಲ್ಲದೆ ಅವನ ಶ್ರೇಯಸ್ಸಿಗೂ ಸಹಾಯಕರಾಗುವರು. ಯುಧಿಷ್ಠಿರ, ಕಳ್ಳರ ಬಾಧೆಯು ಮಿತಿಮೀರಿ ಎಲ್ಲ ವರ್ಣಗಳು ಹಿಂಸಿಸಲ್ಪಟ್ಟು ವರ್ಣ ಸಾಂಕರ್ಯ ಉಂಟಾಗುವ ಸಂದರ್ಭದಲ್ಲಿ ಎಲ್ಲ ವರ್ಣವೂ ಒಂದಾಗಿ ಸೇರಿ ಆಯುಧ ಪಾಣಿಗಳಾಗುವುದು ಧರ್ಮ ವಿರುದ್ಧವಾಗಲಾರದು ಎಂದನು. ಆಗ ತಿರುಗಿ ಯುಧಿಷ್ಠಿರನು, ಕಾಲ ವ್ಯತ್ಯಾಸದಿಂದ ಕ್ಷತ್ರಿಯನೇ ಸಕಲ ವಿಧದಲ್ಲಿಯೂ ಬ್ರಾಹ್ಮಣರಿಗೆ ವಿರೋಧಿಯಾಗಿ ದುಷ್ಟನೆನಿಸಿದರೆ ಆಗ ಬ್ರಾಹ್ಮಣರನ್ನು ರಕ್ಷಿಸುವವರು ಯಾರೆಂಬುದನ್ನು, ಆಗ ಯಾವುದು ಧರ್ಮಯುಕ್ತವೋ ಮತ್ತು ಯಾವುದು ಮುಖ್ಯ ಗತಿಯೋ ತಿಳಿಸಬೇಕು ಎನ್ನಲು ಭೀಷ್ಮನು ಹೇಳುತ್ತಾನೆ, ಇಂತಹ ಸಮಯದಲ್ಲಿ ಬ್ರಾಹ್ಮಣರು ತಮ್ಮ ತಪಸ್ಸಿನಿಂದಲೂ ಬ್ರಹ್ಮಚರ್ಯದಿಂದಲೂ ಆಯುಧ ಬಲದಿಂದಲೂ ಕಾಲಕ್ಕೆ ತಕ್ಕಂತೆ ಕಪಟವಾಗಿಯೋ ನಿಷ್ಕಪಟವಾಗಿಯೋ ವರ್ತಿಸಿ ಅರಸನನ್ನು ಅಡಗಿಸಬೇಕು. ಸನ್ಮಾರ್ಗವನ್ನು ನೀಗಿ ವಿಶೇಷವಾಗಿ ಬ್ರಾಹ್ಮಣ ವಿರೋಧಿ ಎನಿಸಿದ ಅರಸನನ್ನು ಬ್ರಾಹ್ಮಣರೇ ಶಿಕ್ಷಿಸಿ ಅಡಗಿಸಬೇಕು. ಕ್ಷತ್ರಿಯ ವರ್ಣವು ಬ್ರಾಹ್ಮಣ ವರ್ಣದಿಂದಲೇ ಹುಟ್ಟಿರುವುದು. ನೀರಿನಿಂದ ಅಗ್ನಿ ಹುಟ್ಟಿತು, ಬ್ರಾಹ್ಮಣನಿಂದ ಕ್ಷತ್ರಿಯನು ಜನಿಸಿರುವನು. ಕಲ್ಲಿನಿಂದ ಕಬ್ಬಿಣವು ಉತ್ಪನ್ನವಾಗಿರುವುದು. ಅಗ್ನಿ ಮೊದಲಾದ ಈ ಮೂರರ ಶಕ್ತಿಯು ಬೇರೆ ಎಲ್ಲ ಕಡೆಗಳಲ್ಲಿ ಸಾಗುವುದಾದರೂ ತಮ ತಮಗೆ ಉತ್ಪತ್ತಿ ಕಾರಣವಾದ ನೀರು ಮುಂತಾದವುಗಳಲ್ಲಿ ಅವುಗಳ ಶಕ್ತಿಯೇನೂ ಸಾಗದೆ ತಾವೇ ನಶಿಸುವವು. ಕಲ್ಲಿನ ಮೇಲೆ ಹಾಯಿಸಿದ ಲೋಹವು ಮುರಿದು ಮೊಂಡಾಗುವುದು. ನೀರಿನ ಮೇಲೆ ಬಿದ್ದ ಬೆಂಕಿಯು ನಂದಿ ಹೋಗುವುದು. ಬ್ರಾಹ್ಮಣ ವಿರೋಧಿಯಾದ ಕ್ಷತ್ರಿಯನು ಆ ಕ್ಷಣವೇ ಕೆಟ್ಟು ಹೋಗುವನು. ಶತ್ರುಗಳಿಂದ ಜಯಿಸಲು ಅಸಾಧ್ಯರಾದ ಕ್ಷತ್ರಿಯರ ತೇಜೋ ಬಲಗಳು ಕೂಡ ಬ್ರಾಹ್ಮಣರ ಮುಂದೆ ಅಡಗಿ ಹೋಗುವವು ಎಂದನು. ಆಗ ಯುಧಿಷ್ಠಿರನು, ತಾತ, ಬ್ರಾಹ್ಮಣ ತೇಜಸ್ಸು ತಗ್ಗಿ ಕ್ಷತ್ರಿಯ ವೀರ್ಯವು ದುರ್ಬಲವಾಗಿದ್ದಾಗ ಇತರ ವರ್ಣದವರಿಂದ ಪೀಡಿತರಾದ ಬ್ರಾಹ್ಮಣರನ್ನು ರಕ್ಷಿಸಲು ತನ್ನ ಜೀವವನ್ನು ಲಕ್ಷಿಸದೆ ಯುದ್ಧ ಮಾಡಬಲ್ಲ ಬೇರೆ ವರ್ಣದವರಾರು? ಅಂತಹವರಿಗೂ ಅದರಿಂದ ಸದ್ಗತಿಯುಂಟೆ ಎಂದು ಕೇಳಲು ಭೀಷ್ಮನು ಹೇಳುತ್ತಾನೆ, ರಾಜ, ಇಂತಹ ಕಾಲಗಳಲ್ಲಿ ಬ್ರಾಹ್ಮಣರನ್ನು ಧರ್ಮವನ್ನು ತಮ್ಮನ್ನು ರಕ್ಷಿಸಬಲ್ಲವರು ಪುಣ್ಯ ಪುರುಷರೇ. ಅವರು ಅತ್ಯುತ್ತಮ ಪುಣ್ಯ ಲೋಕಗಳನ್ನು ಹೊಂದುವರು. ಬ್ರಾಹ್ಮಣ ರಕ್ಷಣೆಗಾಗಿ ಎಂತಹವರಾದರೂ ಆಯುಧಗಳನ್ನು ಹಿಡಿಯಬಹುದೆಂದು ಹೇಳಿದೆ. ಬ್ರಾಹ್ಮಣರನ್ನು ಸಂರಕ್ಷಿಸುವುದಾಗಿ ಯುದ್ಧ ಮಾಡುವವನು ಅಧ್ಯಯನ, ಯಾಗ, ತಪಸ್ಸು, ಉಪವಾಸ, ಅಗ್ನ್ಯಾಧಾನ ಮೊದಲಾದ ಪುಣ್ಯ ಕಾರ್ಯಗಳನ್ನು ನಡೆಸಿದವರಿಗಿಂತಲೂ ಮೇಲಾದ ಗತಿಯನ್ನು ಹೊಂದುವನು. ಬ್ರಾಹ್ಮಣನಾದರೂ ತನಗಿಂತಲೂ ಕೀಳುವರ್ಣದವನ ರಕ್ಷಣೆಗಾಗಿ ಆಯುಧವನ್ನು ಹಿಡಿಯುವುದು ದೋಷವೆನಿಸುವುದಿಲ್ಲ. ಬ್ರಾಹ್ಮಣರನ್ನು ರಕ್ಷಿಸುವುದಕ್ಕಾಗಿ ದೇಹತ್ಯಾಗವನ್ನು ಮಾಡುವುದಕ್ಕಿಂತಲೂ ಮೇಲಾದ ಧರ್ಮವಿಲ್ಲವೆಂದು ಜನರು ಹೇಳುವರು.
ಬ್ರಹ್ಮದ್ವೇಷಿಗಳನ್ನು ಕೊಲ್ಲುವ ಪ್ರಯತ್ನದಲ್ಲಿ ಯುದ್ಧವೆಂಬ ಅಗ್ನಿಗೆ ಶರೀರವನ್ನು ಆಹುತಿ ಕೊಡುವ ಮಹಾತ್ಮರಿಗೆ ನಮಸ್ಕಾರವಿರಲಿ. ಅಂತಹವರಿಗೆ ಕ್ಷೇಮ ಉಂಟಾಗಲಿ. ಅಂತಹವರ ಲೋಕವು ನಮಗೂ ಸಿದ್ಧಿಸಲಿ. ಅಂತಹ ವೀರರೇ ಬ್ರಹ್ಮಲೋಕವನ್ನು ಜಯಿಸಿದವರು. ಅವರೇ ಸ್ವರ್ಗ ಸುಖಕ್ಕೆ ಭಾಗಿಗಳೆಂದು ಮನುವಾಕ್ಯವಿರುವುದು. ಬ್ರಾಹ್ಮಣ ದ್ರೋಹಿಗಳನ್ನು ನಿಗ್ರಹಿಸುವ ಸಲುವಾಗಿ ಯುದ್ಧರಂಗದಲ್ಲಿ ಆಯುಧಗಳಿಂದ ಹತರಾದವರು ಪಾಪಾತ್ಮರಾಗಿದ್ದರು ಪುಣ್ಯಾತ್ಮರಾದರು ಅಶ್ವಮೇಧ ಯಾಗವನ್ನು ಮಾಡಿ ಅವಭೃತ ಸ್ನಾನವನ್ನು ಮುಗಿಸಿದ ಫಲಕ್ಕೆ ಭಾಗಿಗಳಾಗಿ ಪರಿಶುದ್ಧರೆನಿಸುವರು. ಕಾಲ ದೇಶಗಳ ಕಾರಣದಿಂದ ಅಧರ್ಮವೇ ಧರ್ಮವಾಗುವುದು, ಧರ್ಮವು ಅಧರ್ಮವಾಗಿ ಮಾರ್ಪಡುವುದು. ಕಾಲವು ದೇಶವು ಇಂತಹ ಶಕ್ತಿಯುಳ್ಳದ್ದು. ಉತ್ತಂಕಾದಿ ಮಹರ್ಷಿಗಳು ಅತಿ ಕ್ರೂರವಾದ ಸರ್ಪಯಾಗಾದಿ ಕರ್ಮಗಳನ್ನು ನಡೆಸಿ ಅದರಿಂದಲೇ ಉತ್ತಮವಾದ ಸ್ವರ್ಗಲೋಕವನ್ನು ಸೇರಿದರಲ್ಲವೇ? ಕ್ಷತ್ರಿಯ ಧರ್ಮವನ್ನು ದೃಢವಾಗಿ ಹಿಡಿದ ಅರಸರು ಪರರಾಜ್ಯಕ್ಕೆ ಹಿಂಸೆ ಎಂಬ ಪಾಪ ಕಾರ್ಯವನ್ನು ಮಾಡಿದರು ಉತ್ತಮ ಗತಿಯನ್ನೇ ಹೊಂದುವರು. ಬ್ರಾಹ್ಮಣನು ಕೂಡ ಆತ್ಮರಕ್ಷಣೆಗಾಗಿ ವರ್ಣಾಶ್ರಮ ಧರ್ಮಗಳು ಕೆಡದಿರುವುದಕ್ಕಾಗಿ ಕಳ್ಳರಿಂದ ಭಯವುಂಟಾದಾಗ ಈ ಮೂರು ಸಂದರ್ಭಗಳಲ್ಲಿ ಲೋಕ ಕಂಟಕರನ್ನು ಅಡಗಿಸುವುದಕ್ಕಾಗಿ ಆಯುಧವನ್ನು ಹಿಡಿಯುವುದು ದೋಷವೆನಿಸುವುದಿಲ್ಲ ಎಂದನು. ಆಗ ಧರ್ಮರಾಜನು, ತಾತ, ದೇಶದಲ್ಲಿ ಶತ್ರು ಚೋರಾದಿಗಳು ಹೆಚ್ಚಿ ವರ್ಣ ಸಂಕರ ಉಂಟಾದ ಸಂದರ್ಭದಲ್ಲಿ ಎಲ್ಲ ವರ್ಣಗಳು ಹಿಂದು ಮುಂದು ತೋರದೆ ಕಳವಳಿಸುತ್ತಿರುವಾಗ ಕ್ಷತ್ರಿಯನಿಗಾಗಿ ಬಲಶಾಲಿಯಾದ ಬ್ರಾಹ್ಮಣನೋ ವೈಶ್ಯನೋ ಅಥವಾ ಶೂದ್ರನೋ ಆ ದುಷ್ಟರನ್ನು ಅಡಗಿಸಿ ಧರ್ಮದಿಂದ ದಂಡನೀತಿಯನ್ನು ನಡೆಸುತ್ತಾ ಪ್ರಜೆಗಳನ್ನು ರಕ್ಷಿಸುವವನಾದರೆ ಅಂತಹವನು ರಾಜಪದವಿಗೆ ಅರ್ಹನೇ ಅರ್ಹನಲ್ಲವೇ? ಅವನು ಲೋಕಕ್ಕೆ ಅಧಿಪತಿ ಎನಿಸುವನೇ ಇಲ್ಲವೇ? ಕ್ಷತ್ರಿಯನಲ್ಲದವನು ಆ ಕಾರ್ಯವನ್ನು ನಡೆಸಬಾರದೆಂದು ನಿವಾರಿಸಬೇಕೇ ಇಲ್ಲವೇ ಎಂಬಿ ನನ್ನ ಸಂದೇಹಗಳನ್ನು ಪರಿಹರಿಸಬೇಕು ಎಂದನು. ಆಗ ಭೀಷ್ಮನು ಆಪತ್ಕಾಲದಲ್ಲಿ ಸಿಕ್ಕಿ ಕಷ್ಟಪಡುವವನಿಗೆ ಆಶ್ರಯವು ಸಿಕ್ಕಿದಂತೆ ಸಹಾಯವಿಲ್ಲದ ಸಮಯದಲ್ಲಿ ಸಹಾಯಕನಾಗಿ ಒದಗಿದ ಮನುಷ್ಯನು ಶೂದ್ರನಾದರೂ ಅಥವಾ ಬೇರೆ ಯಾವ ವರ್ಣದವನಾದರೂ ಅಂತಹವನು ಪೂಜಾರ್ಹನೇ. ರಾಜ, ಕಳ್ಳರಿಂದ ಪೀಡಿತನಾಗಿ ರಕ್ಷಕರನ್ನು ಕಾಣದೆ ಕಷ್ಟಪಡುವ ಜನರು ಯಾರ ಆಶ್ರಯ ಬಲದಿಂದ ಸುಖಿಸುವರೋ ಆ ಮನುಷ್ಯನನ್ನೇ ತಮ್ಮ ಬಂಧುವೆಂದು ತಿಳಿದು ವಿಶ್ವಾಸದಿಂದ ಪೂಜಿಸಬೇಕು. ಯುಧಿಷ್ಠಿರ, ಇಷ್ಟಾರ್ಥವನ್ನು ಕೊಡುವ ಮಹಾತ್ಮನಲ್ಲವೇ ಪೂಜಾರ್ಹನು. ಹೊರೆಯನ್ನು ಹೊರೆಯಲಾರದ ಎತ್ತುಗಳಿಂದಲೂ ಕರೆಯಲಾರದ ಹಸುವಿನಿಂದಲೂ ಸಂತಾನವಿಲ್ಲದ ಪತ್ನಿಯಿಂದಲೂ ರಕ್ಷಿಸಲಾರದ ರಾಜನಿಂದಲೂ ಪ್ರಯೋಜನವೇನು? ಮರದಲ್ಲಿ ಕತ್ತಿಟ್ಟ ಆನೆ, ಕರ್ಮಮಯವಾದ ಮೃಗ, ಸಾಮರ್ಥ್ಯವಿಲ್ಲದ ಮನುಷ್ಯನು, ಪ್ರಯಾಣ ಮಾರ್ಗದಲ್ಲಿ ಸಿಕ್ಕುವ ಮರಳು ಕಾಡು, ವೇದವನ್ನೋದದ ಬ್ರಾಹ್ಮಣನು, ರಕ್ಷಿಸಲಾರದ ಅರಸನು, ಮಳೆಯನ್ನು ಸುರಿಸದ ಮೇಘಗಳು, ಇವುಗಳೆಲ್ಲವೂ ಪ್ರಯೋಜಕಗಳೇ. ಸಾಧು ರಕ್ಷಣೆಯಲ್ಲಿಯೂ ದುಷ್ಟ ನಿಗ್ರಹದಲ್ಲಿಯೂ ಸಮರ್ಥನಾದವನೇ ರಾಜ್ಯವನ್ನಾಳಲು ಅರ್ಹನು. ಅವನಿಂದಲೇ ಲೋಕವೆಲ್ಲವೂ ರಕ್ಷಿಸಲ್ಪಡುವುದು ಎಂದನು. ಇದು 78ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.